ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಜ್ ಕಂಡಿಡ್ದು ಕಾವ್ಯಂಗೆ ಹೇಳ್ತಾ ಇರ್ತಾನೆ, ಏನು ನಾನು ಅಷ್ಟೊಂದು ನಿಷ್ಠುರ ಅನ್ಕೊಂಡ್ಬಿಟ್ಟಿದ್ಯಾ, ನಿನಗೆ ಈ ಥರ ಕಳೆ ಇದೆ ಅಂದರೆ ನಾನು ನಿನ್ನ ಪ್ರೋತ್ಸಾಹಿಸ್ತೀನಿ, ನೀನು ಯಾವತ್ತೂ ನಾನು ಈ ಥರ ಕುಗ್ಸೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಯಾಕ್ರಿ ನಾನು ನಿಮಗೆ ಗೊತ್ತಾಗಿ ನಿಮಗೆ ಗೊತ್ತಾಯ್ತು ತಾನೇ ನಾನೇ ಮಾಡ್ತಿರೋದು ಅಂತ, ನೀವು ಡೈರೆಕ್ಟಾಗೇ ಬಂದು ಕೇಳ್ಬೋದಲ್ಲ, ಈ ಥರ ಕದ್ದಿ ಮುಚ್ಚಿ ಯಾಕೆ ಬಂದು ನೋಡೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಅವಳೇ ಒಪ್ಕೊಂಡ್ಬಿಡ್ತಾಳೆ, ನಾನೇ ಎಲ್ಲ ಡಿಸೈನ್ ಹಾಕ್ತಾ ಇರೋದು, ಹೋದ್ ಸತಿ ಆಫೀಸಿಗೆ ಬಂದಾಗೂ ನಾನೇ ಡಿಸೈನ್ ಹಾಕಿದ್ದು ಅಂತೆಲ್ಲ ಹೇಳ್ತಾಳೆ. ಆಗ ಇಮಿಡಿಯೇಟ್ಲಿ ರಾಜ್ ಅವಳಿಗೆ ಅವಳ ಕೆಲಸ ಶ್ರಮಕ್ಕೆ ಕಾಸು ಕೊಡ್ತಾನೆ. ಇದೇಂತಕ್ಕೆ ತಗೊಳ್ತಿದ್ದೀನಿ ಅಂತ ಗೊತ್ತಾ ರೀ ಅಂತ ಕೇಳ್ತಾಳೆ. ನನಗೆ ಅದೆಲ್ಲ ಬೇಡ, ನಿನ್ನ ನಿನ್ನ ಡಿಸೈನು ನಿನ್ನ ಖರ್ಚು, ನಿನಗೇನು ಬೇಕೋ ಅದನ್ನು ಮಾಡ್ಕೋ ಅಂತೆಲ್ಲ ಹೇಳ್ತಾನೆ. ನಾನು ಹೇಳೋದನ್ನ ಕೇಳಿ ಅಂದಾಗ ನನಗೆ ಯಾವ ಕೇಳೋದು ಬೇಕಾಗಿಲ್ಲ, ನಿನ್ನಿಷ್ಟ ನೀನೇನಾದರೂ ಮಾಡ್ಕೋ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ರಾಜ್ ಇನ್ನ ಇಬ್ರು ಮಲ್ಕೊಳ್ತಾರೆ. ಇನ್ನು ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗುತ್ತೆ ನೋಡಿದ್ರೆ ಕಾವ್ಯ ಫಸ್ಟೇ ಎದ್ದು ಅವ್ನಿಗೆ ಏನೇನು ಬೇಕೋ ಎಲ್ಲ ಐಟಮ್ನು ರೆಡಿ ಮಾಡಿರ್ತಾಳೆ. ಕಾಫಿ ಸಹ, ಕಾಫಿಯಿಂದ ಅವ್ನು ರೆಡಿ ಆಗೋವರೆಗೂ ಎಲ್ಲ ವಸ್ತುಗಳನ್ನು ಅವನಿಗೆ ಸಿಗೋ ಥರನೇ ಇಟ್ಟಿರ್ತಾಳೆ. ಈ ಕಡೆ ರಾಜ್ ಯೋಚನೆ ಮಾಡ್ತಾನೆ, ಏನು ಬೆಳಗ್ಗೆ ನೋಡಿದ್ರೆ ಕಾಫಿ, ಬ್ರಷ್ಗೆ ಪೇಸ್ಟು, ಈಗ ನಾನು ಹಾಕೊಳ್ಳೋ ಬಟ್ಟೆನೂ ಇವಳೇ ಸೆಲೆಕ್ಟ್ ಮಾಡಿಬಿಟ್ಟಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ನೋಡಿದ್ರೆ ಅವರ ಯಜಮಾನ್ರು ಬರೋದನ್ನೇ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ಕೇಳ್ತಾಳೆ, ಏನ್ ಕಾವ್ಯ ಏನ್ ಅಷ್ಟು ಡೀಪಾಗಿ ನೋಡ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಏನು ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಇಲ್ಲಿ ನೋಡಿದ್ರೆ ರಾಜ್ ಅವನಿಗೆ ಇಷ್ಟ ಆಗಿರೋ ಬಟ್ಟೆನ ಹಾಕೊಂಡ್ ಬರ್ತಾ ಇರ್ತಾನೆ. ಅದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಏನು ನಾನು ಸೆಲೆಕ್ಟ್ ಮಾಡಿರೋದು ಹಾಕೊಂಡ್ರೆ ಅವ್ರ ಕೊಂಪೆ ಮುಳುಗೋಗುತ್ತೆ ಅನ್ನೋ ಥರ ಆಡ್ತಾರೆ ಅಂತ ಅನ್ಕೋತಾ ಇರ್ತಾಳೆ ಮನ್ಸಲ್ಲಿ. ಇನ್ನು ಈ ಕಡೆ ರಾಜ್ ಆಫೀಸ್ಗೆ ಹೋಗೋ ಟೈಮಲ್ಲಿ ಹೊರಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ರೀ ನಿನ್ ರೀ ನಿಮಿಗೂ ಅತ್ತೆಗೂ ಅಜ್ಜಿಗೂ ಒಂದು ವಿಚಾರ ಹೇಳಬೇಕು, ನಾನು ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿ ಬರ್ತೀನಿ, ನೋಡ್ಕೊಂಡು ಬರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಪರ್ಣ, ಹೀಗೆ ಅಂತಕ್ಕೆ ಹೋಗೋದು ಬರೋದೆಲ್ಲ ಇಟ್ಕೊಂಬೇಡ ಅಂತ ಹೇಳಿದೀನಲ್ವಾ, ಫೋನಲ್ಲಿ ಮಾತಾಡು ಅಂತಾನು ಹೇಳಿದೀನಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವ್ರ ಅಜ್ಜಿ, ಬೇ ಪರವಾಗಿಲ್ಲ ಬಿಡು ಅಪರ್ಣ, ಹೋಗ್ಬಿಟ್ಟು ಬರ್ಲಿ, ನೀನು ಹೋಗ್ತಿದ್ದೆ ಅಲ್ವಾ, ಹಾಗೆ ಹೋಗ್ಬಿಟ್ಟು ಬರ್ಲಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವಳು ನಿರಾಕರಿಸ್ತಾನೆ ಇರ್ತಾಳೆ. ಈ ಕಡೆ ನೋಡು, ಬಿಡಮ್ಮ ಹೋಗ್ಬಿಟ್ಟು ಬರ್ಲಿ, ಬ ಕಳಾವತಿನೇ ಬಾಯ್ ಬಿಟ್ಟು ಕೇಳ್ತಿದ್ದಾಳಲ್ವಾ ಹೋಗ್ಬಿಟ್ಟು ಬರ್ತೀನಿ ಅಂತ, ಕಳ್ಸೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಹೇಳ್ತಾ ಇರ್ತಾನೆ. ಆಗ ರುದ್ರಾಣಿ, ಏನ್ ರಾಜ್ ನಿಮ್ಮ ಅತ್ತೆನ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಹಾಗೇನು ಇಲ್ಲ ಅತ್ತೆ, ಒಬ್ರು ಹೆಣ್ಣಿನ ನೋವು ಏನು ಅಂತ ನಾನು ಅರ್ಥ ಮಾಡ್ಕೋಬೇಕಲ್ಲ, ಹಾಗಾಗಿ ನಾನು ಕಳಿಸ್ತೀನಿ ಅಂತ ಇರೋದು ಅಂತ ಸಮಜಾಯಿಷಿ ಕೊಡ್ತಾ ಇರ್ತಾನೆ. ಇನ್ನು ಈ ಕಡೆ ಧಾನ್ಯಲಕ್ಷ್ಮಿ ಕೇಳ್ತಾಳೆ, ರಾಜೇ ಹೇಳ್ದ ಇನ್ನ ನಮ್ಮ ಅಕ್ಕ ಒಪ್ಕೊಳ್ಳೋದಿಲ್ವಾ ಕಾವ್ಯ, ಹೋಗ್ಬಿಟ್ ಬಾ ಅಂತೆಲ್ಲ ಹೇಳ್ತಾ ಇರ್ತಾಳೆ.
ಇನ್ನು ಈ ಕಡೆ ಅವ್ರ ಅಜ್ಜಿನೂ ಸಹ ಅವರಿಗೆ ನಿಮ್ಮ ಅತ್ತೆಗೆ ಅತ್ತೆ ನಾನು ನಾನು ಹೇಳ್ತಿದ್ದೀನಿ ಹೋಗ್ಬಿಟ್ ಬಾ ಅಂತ. ಇನ್ನು ಕಾವ್ಯ ತುಂಬಾ ಖುಷಿಯಾಗಿ ಹೊರಡೋದಿಕ್ಕೆ ಅಂತ ರೆಡಿ ಆಗ್ತಿರ್ತಾಳೆ. ಅದೇ ಟೈಮಲ್ಲಿ ಕಲ್ಯಾಣ್ ಯೋಚನೆ ಮಾಡ್ತಾನೆ, ಹೇಗೋ ಅತ್ಗೆ ಹೋಗ್ತಿದ್ದಾರೆ, ಏನಾಯ್ತು ಅಲ್ಲಿ ವಿಚಾರ ಅಂತ ತಿಳ್ಕೊಂತಾರೆ ಅಂತ ಅವನು ಒಂದ್ ಕಡೆ ಖುಷಿ ಪಡ್ತಾ ಇರ್ತಾನೆ. ಇನ್ನೇ ಕಡೆ ಸ್ವಪ್ನ ಮಾಡ್ರನ್ ಬಟ್ಟೆಯಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಅದನ್ನ ರಾಹುಲ್ ನೋಡಿ, ಏನಿದು ಬಟ್ಟೆ, ಯಾವಾಗ ಎಲ್ಲಿ ಏನ್ ಹಾಕೋಬೇಕು ಅನ್ನೋದು ಗೊತ್ತಾಗಲ್ವಾ ಹೇಳ್ತಾ ಇರ್ತಾನೆ. ನನ್ನ ನೋಡಿ ನೀನು ಹಾಟ್ ಆಗಿದ್ದಾಳೆ ಅಂತ ಅನ್ಕೋತಾ ಇದ್ಯಾ, ನೋಡ್ದಾ ನೀನೇ ಹೀಗೆ ಅನ್ಕೋಬೇಕಾದ್ರೆ ನಾನು ಇನ್ನ ಆ್ಯಡ್ ಆ್ಯಡ್ ಪ್ರೋಗ್ರಾಮಲ್ಲೇ ಆ್ಯಕ್ಟ್ ಆ್ಯಕ್ಟ್ ಮಾಡಿದ್ರೆ ಇನ್ನೆಷ್ಟು ಜನ ನನಗೆ ಫಾಲೋವರ್ಸ್ ಆಗ್ತಾರಲ್ವಾ ಅಂತ ಹೇಳಿ ಅವಳಿಗೆ ಅವಳೇ ಮೆಚ್ಕೊತಾ ಇರ್ತಾಳೆ. ನೋಡಿದ್ರೆ ರಾಹುಲ್ ಕೋಪ ಬರ್ತಾ ಇರುತ್ತೆ. ಇನ್ನೀ ಕಡೆ ಇನ್ನೀ ಕಡೆ ಕಾವ್ಯ ಹೊರಡೋದಿಕ್ಕೆ ಕಾಯ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಕಾರ್ನಿಂದ ನಿಲ್ಲಿಸಿ, ನೋಡು ಇವಳು ಲಿಫ್ಟ್ ಕೇಳ್ಬೋದಲ್ವಾ ಇವಳು ಅಂತ ಅನ್ಕೋತಾ ಇರ್ತಾನೆ. ಇವಳು ನೋಡಿದ್ರೆ ಇವರು ಡ್ರಾಪ್ ಬೇಕಾ ಅಂತ ಆದ್ರೂ ಕೇಳ್ಬೇಕಲ್ವಾ ಅಂತ ಇಬ್ರು ಅವ್ರವ್ರ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಮಾಡ್ರನ್ ಡ್ರೆಸ್ ಹಾಕೊಂಡು ಇನ್ನ ಹೊರಡೋದಿಕ್ ರೆಡಿ ಆಗ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಮಾತಾಡ್ಕೋತಾ ಇರ್ತಾರೆ. ಈಗ ಹೋಗ್ತಿದ್ದಾಳೆ, ಈಗ ಇವಳು ಹೋಗ್ತಿದ್ದಾಳೆ, ಬೇಗ ಈ ಮನೆಯಿಂದ ನಾವು ಅವಳು ಗಟ್ಟಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ, ಈ ತರ ನಾನು ಆ್ಯಡಲ್ಲೇ ಆ್ಯಕ್ಟ್ ಮಾಡಬೇಕು ಅಂತ, ಅದೇ ಅಲ್ವಾ ಮಾಮ್ ನಮಗೆ ಬೇಕಾಗಿರೋದು, ಬೇಗ ಈ ಮನೆಯಿಂದ ಕಳ್ಸಿದ್ರೆ ಸಾಕು ಅಂತ ಅವರಿಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ರಾ ಸ್ವಪ್ನ ಬಟ್ಟೆ ಹಾಕೊಂಡಿರೋದನ್ನ ನೋಡಿ ಅವಳಿಗೆ ಶಾಕ್ ಆಗಿ ಬೈಯೋದಿಕ್ ಹೋಗ್ತಾ ಇರ್ತಾಳೆ. ಏನಿದು ಸ್ವಪ್ನ ಬಟ್ಟೆ ನಿಂದು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಯಾಕಂಟಿ ನನ್ ಬಟ್ಟೆ ಇಷ್ಟ ಆಗ್ಲಿಲ್ವಾ, ಚೆನ್ನಾಗೇ ಇದೀನಲ್ವಾ ನಾನು ಅಂತ ಅವಳು ಅವಳೇ ಹೊಗಳ್ಕೊಂತಾ ಇರ್ತಾಳೆ. ನೋಡಿದ್ರೆ ಧಾನ್ಯಲಕ್ಷ್ಮಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಎಂತ ಬಟ್ಟೆ ಹಾಕೊಂಡಿದ್ಯಾ ನೀನೇನು ಹುಡ್ಗಿ, ನೀನೇನೀಗ ಹೆಂಗ್ ಹುಡ್ಗಿನ, ಮದ್ವೆ ಆಗಿದೆ, ಅದಲ್ದಿರ ಪ್ರೆಗ್ನೆಂಟ್ ಬೇರೆ, ಈ ತರ ಬಟ್ಟೆ ಹಾಕೊಂಡಿದ್ಯಾ, ನನಗ್ ನಿನಗ್ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಬೈತಾ ಇರ್ತಾರೆ. ನೋಡಿದ್ರೆ ಅವಳಿಗೇನೆ ಹಿಂತಿರುಗಿ ಮಾತಾಡ್ತಾ ಇರ್ತಾಳೆ ಸ್ವಪ್ನ, ನಂದು ಬ ನನ್ ಕತೆ ಬಿಡಿ, ನೀವ್ ಹೇಗಿದ್ದೀರಾ ನೋಡಿ, ಹ್ಮ್ ಬೆಳಗ್ಗೆ ಆಗಿದ ತಕ್ಷಣ ಸೀರೆ, ಆ ಬೇಕು ಅನ್ನೋ ಒಡವೆಗಳು, ಆ ಒಂದ್ ರೂಪಾಯಿ ಕಾಯಿನ್ ಅಷ್ಟು ಬೊಟ್ಟು ಅವೆಲ್ಲ ಇಟ್ಕೊಂಡು ಮುತ್ಮಾರಮ್ಮ ಅವ್ರು ಇರ್ತಾರಲ್ಲ ಹಾಗಿದ್ದೀರಾ, ನನಗೆ ಆ ಥರ ಎಲ್ಲ ನನ್ಗೆ ಇಷ್ಟ ಆಗಲ್ಲ, ನಾನು ಹೀಗೆ ಇರ್ತೀನಿ ಅಂತ ಎದುರುತ್ರ ಕೊಡ್ತಾ ಇರ್ತಾಳೆ. ನನಗೇನು ಹೇಳಕ್ ಬರ್ಬೇಡಿ ಆಂಟಿ, ನಿಮ್ ಮಗ ಇದಾನಲ್ಲ, ನಿಮ್ ಮಗ ಸೊಸೆ, ನಂಗೂ ಮದ್ವೆ ಆದ್ಮೇಲೆ ಸೊಸೆ ಬಂದಾಗೂ ಈ ತರ ರೂಲ್ಸು ರಿಸ್ಟ್ರಿಕ್ಷನ್ ಎಲ್ಲ ಮಾಡ್ಬೇಡಿ, ಅವಳು ಒಂದ್ ದಿವ್ಸಕ್ಕೆ ಹೊಡೋಗ್ಬಿಡ್ತಾಳೆ ಅಂತೆಲ್ಲ ಅವಳನ್ನ ಬ್ಲೇಮ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಈ ಕಡೆ ಅವಳಿಗೆ ತುಂಬಾ ಬೇಜಾರಾಗಿ ಕಣ್ಣಲ್ಲಿ ನೀರ್ ಬಿಡ್ ಅವಳು ಕಣ್ಣೀರ್ ಹಾಕ್ತಾ ಇರ್ತಾಳೆ. ನೋಡಿದ್ರೆ ಈ ಕಡೆ ನೋಡ್ ರಾಹುಲ್ ಮತ್ತೆ ರುದ್ರಾಣಿ ಇದೇ ಅಲ್ವಾ ನಮಗ್ ಬೇಕಾಗಿದ್ದು ಅಂತ ಅವರಿಬ್ರು ಖುಷಿ ಪಡ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three six three five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಮತ್ತೆ ಕಾವ್ಯ ಇಬ್ರು ಹೊರಟಿರ್ತಾರೆ. ಮಧ್ಯ ರೋಡಲ್ಲಿ ಹೂವ ಮಾರೋರ್ನ ನೋಡಿ, ಓ ನೀವಾ, ನನ್ನ ಇವತ್ ಬೋಣಿ ಹಾದಂಗೆ ಬಿಡಿ, ನೀವೇನು ನೀವಂತೂ ಅವಳ್ ನೀವಂತೂ ಆ ಹುಡ್ಗಿನ ಹೆಂಡ್ತಿ ಅಂತ ಒಪ್ಕೊಳ್ಳಲ್ಲ, ಇನ್ನ ಈ ಹೂವ ಎಲ್ಲ ಎಲ್ ಕೊಡಿಸ್ತೀರಾ ಅಂತ ಅವ್ರು ನಿರಾಕರಿಸಿ ಓಡ ಹೋಗ್ತಾ ಇರ್ತಾಳೆ. ಆಗ ಅವನೇ ನಿಲ್ಸಿ ಕೊಡಮ್ಮ ಹೂವ ಅಂತ ಈಸ್ಕೊಂಡು ಕಾವ್ಯನ್ಗೆ ಕೊಡಿಸ್ತಾನೆ. ನನಗ ಇಲ್ಲ ದೇವ್ರಿಗ ಅಂತ ಕೇಳ್ತಾಳೆ. ಏನೋ ಮಾಡ್ಕೋ ಅಂತ ರಾಜ್ ಹೇಳ್ತಾನೆ. ಕಾವ್ಯ ತುಂಬಾ ಖುಷಿ ಪಟ್ಟಿ ಅವಳು ದೇವ್ರಿಗೂ ಇಟ್ಟಿ ಅವಳು ಮುಟ್ಕೊಂಡು ತುಂಬಾ ಖುಷಿಯಾಗಿ ಹೊರಟಿರ್ತಾಳೆ. ನೋಡಿದ್ರೆ ಈ ಕಾರಿನ ಈ ಕಾರೊಳಗಿರೋ ಪರಿಮಳ ಎಲ್ಲ ನನ್ನ ಹೂವಿಂದನೇ ತುಂಬೋಗಿದೆ ರೀ ಅಂತ ಅವಳು ಸಿರಿ ಅವಳು ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅವಳು ಅದೇ ಜ್ಞಾನದಲ್ಲಿದ್ದಾಗ ಅವಳಿಗೆ ಬರ್ತಾ ಇರ್ತಾರೆ ಇಬ್ರು. ನೋಡಿದ್ರೆ ಕಾವ್ಯ ಅವರ ಕಾವ್ಯ ಅವ್ರ ಮನೆ ಮುಂದೆನೆ ಬಂದ್ಬಿಡ್ತಾಳೆ. ನೋಡಿದ್ರೆ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಸರಿ, ನನ್ಗೆ ಮೀಟಿಂಗ್ ಇದೆ, ನೀನ್ ಹೊರಡು, ನಾನ್ ಬರೋದಿಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕ್ರಿ ಬನ್ರಿ, ಅಪ್ಪ ಅಮ್ಮನ ಮಾತಾಡ್ಸ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗ ನನ್ಗೆ ಟೈಮ್ ಇಲ್ಲ, ಅಲ್ಲಿ ಕಾಯ್ತಿದ್ದಾರೆ, ನಿನ್ಗೆ ಗೊತ್ತಲ್ವಾ ಅಂತ ಹೇಳಿ ಹೊರಟ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಕನಕ ಅವ್ರ ಮನೆ, ಕನಕ ಅವ್ರ ಯಜಮಾನ್ರು ಅಪ್ಪು ಏನಪ್ಪ ಮಾಡೋದು ಕಾಸ್ಗೆ ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ನೋಡಿದ್ರೆ ಅಪ್ಪ ಅಮ್ಮ ಅನ್ಕೊಂಡು ಕಾವ್ಯ ಬರ್ತಾಳೆ. ಅವ್ರಿಗೆ ಎಲ್ಲಾರ್ಗು ತುಂಬಾ ಖುಷಿ ಆಗುತ್ತೆ. ನೋಡಿದ್ರೆ ಅವ್ರಮ್ಮ, ಯಾಕಪ್ಪ ಏನ್ ನಾನು ಈ ಮನೆಗೆ ಬಂದಿದ್ದು ಖುಷಿಯಾಗಿರ್ಬೇಕು ಅಂತ, ನೀವು ಈ ತರ ದುಃಖದಲ್ಲಿದ್ರೆ ನನಗೆ ಕೇಳಿ ಸಹಿಸ್ಕೊಳ್ಳೋದಿಕ್ಕಾಗಲ್ಲ, ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ. ಆಗ ಅಪ್ಪು ಹೇಳ್ಬಿಡ್ತಾಳೆ ಎಲ್ಲ ಏನೇನ್ ನಡೀತು ಅಂತ. ಅವಳಿಗೆ ತುಂಬಾ ಬೇಜಾರಾಗಿ, ನಾನು ರಾಜವ್ರಿಗೆ ಡಿಸೈನ್ ಹಾಕೊಟ್ಟಿರೋದ್ರಿಂದ ಕಾಸು ಬಂದಿದೆ, ಅದನ್ನ ನಿಮಗೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅವಳಿಗೆ ಎಲ್ಲರಿಗೂ ಖುಷಿಯಾಗಿರುತ್ತೆ. ಆದ್ರೆ ಅವರಪ್ಪ, ಬೇಡ ಅಮ್ಮ, ಈ ಕಾಸೆಲ್ಲ ನಾನು ತಗೊಳ್ಳಲ್ಲ, ನೀನ್ ಎಷ್ಟೇ ಆದ್ರೂ ನಮ್ಮ ಮಗಳೇ ಆಗಿರ್ಬೋದು, ಆದ್ರೆ ಅತ್ತೆ ಮನೆ ಕಾಸನ್ನ ನಾವು ಮುಟ್ಟೋದಿಲ್ಲ, ನಿಮ್ಮತ್ತೆ ಮನೆ ಕಾಸನ್ನ ನಾವು ಮುಟ್ಟಲ್ಲ ಅಂತ ನಿರಾಕರಿಸ್ತಾ ಇರ್ತಾರೆ. ಆಗ ಅವಳು, ಅಮ್ಮ ನೀನ್ ಇದಕ್ಕೆಲ್ಲ ಯೋಚನೆ ಮಾಡ್ಬೇಡ, ಇದು ನನ್ನ ಸಂಪಾದನೆ, ನೀನ್ ಯಾವ್ದಕ್ಕೂ ಹಂಚಿಕೆ ಬೇಡ, ನಿನ್ಗೇನ್ ಬೇಕಂದ್ರೂ ನನ್ನ ಕೇಳು, ಯಾಕಮ್ಮ ನೀನ್ ನನ್ನ ಹೊರ್ಗಡೆಯವಳು ಅನ್ಕೊಂಡಿದ್ಯಾ, ಯಾವಾಗಿದ್ರು ನಾನು ಈ ಮನೆಗೆ ಹುಡುಗಿನೂ ನಾನೇ, ಗಂಡಸು ನಾನೇ, ನಾನೇ ನೋಡ್ಕೊಂತೀನಿ ಎಲ್ಲ ಅಂತ ಅವಳ ರೆಸ್ಪಾನ್ಸಿಬಿಲಿಟಿನ ಅವಳೇ ತಗೊಂಡು ನೋಡ್ತಾ ಇರ್ತಾಳೆ. ಅವರ ಅಕ್ಕನ ವಿಚಾರ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಅವಳು ಇಮ್ಮಿಡಿಯೇಟ್ಲಿ ಅಯ್ಯೋ ನಮ್ ದೊಡ್ಡಮ್ಮನ್ಗೆ ಈ ಥರ ಆಗಿದೆಯಲ್ಲ ಅಂತ ಹೋಗಿ ನೋಡಿ ಮಾತಾಡ್ಸಕ್ ಹೋಗ್ತಾಳೆ. ಯಾಕೆ ದೊಡ್ಡಮ್ಮ ಈ ಥರ ಆಗೋಗಿದ್ಯಾ ಸಣ್ಣ, ನೀನ್ ಇದೇ ಥರ ಬೇಡದಿರೋ ಯೋಚನೆಗಳೆಲ್ಲ ಬರುತ್ತೆ, ಬಾ ನಮ್ ಜೊತೆಗೆ ಅಂತ ಹೊರಗಡೆ ಫ್ರೀ ಆಗೋದಿಕ್ ಕರ್ಕೊಂಡ್ ಬರ್ತಾಳೆ. ಅವಳಿಗೆ ನೋಡಿದ್ರೆ ತುಂಬಾ ಅಳು ಬರ್ತಾ ಇರುತ್ತೆ.
ಅವಳು ಸಹ ನಮ್ಮ ದೊಡ್ಡಮ್ಮನ್ಗೆ ಈ ಥರ ಆಗೋಗಿದೆಯಲ್ಲ ಅಂತ ಅವಳು ಬೇಜಾರಾಗಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ರುದ್ರಾಣಿ ಏನಾದರೂ ಮಾಡಿ ಇವಾಗ ಧಾನ್ಯಲಕ್ಷ್ಮಿನ ಆಟ ಆಡಿಸ್ಬೇಕಲ್ಲ ಅಂತ ಬಂದು ಧಾನ್ಯಲಕ್ಷ್ಮಿಗೆ ಕೇಳ್ತಾ ಇರ್ತಾಳೆ, ಯಾಕೆ ಧಾನ್ಯಲಕ್ಷ್ಮಿ ಯಾವಾಗೂ ಗಲಗಲ ಅಂತ ಮಾತಾಡ್ತಿದ್ದೆ, ಏನು ಇವತ್ತು ಮಾತಾಡ್ದಿರಾ ಇಷ್ಟು ಸೈಲೆಂಟಾಗಿ ಕೂತಿದ್ಯಾ ಅಂತ, ಎಲ್ಲದಕ್ಕೂ ನಿನ್ನ ಸೊಸೆನೇ ಕಾರಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ, ನನ್ನ ಸೊಸೆನ ಏನು ಮಾಡಿದ್ಲು ಅಂತ ಕೇಳಿದಾಗ ಏನೇನು ಮಾತಾಡಬಾರ್ದು ಎಲ್ಲ ಮಾತಾಡಿದ್ಲು, ನಾನು ಆಫ್ಟರ್ ಆಲ್ ಹೇಳಿದಷ್ಟೇ, ಚೆನ್ನಾಗಿರೋ ಬಟ್ಟೆ ಹಾಕೋ ಅಂತ ಅಂದಿದ್ದು, ಅವಳು ನೋಡಿದ್ರೆ ಬೇಡದೇ ಇರೋದೆಲ್ಲ ಮಾತಾಡಿ ನನಗೆ ತುಂಬ ಬೇಜಾರು ಮಾಡಿಬಿಟ್ಲು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅವಳು ಏನಾದರೂ ಮಾಡಿ ಈ ಮನೆ ವಿಚಾರ ಎಲ್ಲ ತಿಳಿಸ್ಬೇಕು ಅಂತ ಆ ಮನೆ ಮಂದಿಯವ್ರನ್ನೆಲ್ಲ ಕರೆದಿ ಎಲ್ಲ ಹೇಳ್ತಾ ಇರ್ತಾಳೆ. ನೋಡಿ ನೀವೆಲ್ಲ ನನ್ನ ತಲೆ ಮೇಲೆ ತಂದು ಕೂರ್ಸಿದ್ರಿ ಅವಳನ್ನ, ಇಲ್ಲಿ ಮನೇಲಿ ನಮ್ಮ ಅತ್ತಿಗೆ ಮೇಲೇನೆ ಈ ಥರ ಮಾಡಿದ್ದಾರೆ ಅಂದರೆ ನನಗೆ ಎಷ್ಟೋ ಬೇಜಾರಾಗುತ್ತೆ ಅಂತೆಲ್ಲ ನಾಟಕ ಆಡ್ತಾ ಇರ್ತಾಳೆ. ಆದರೆ ಅಪರ್ಣಗೆ ಗೊತ್ತಾಗ್ಬಿಡುತ್ತೆ ಇವರಿಬ್ರು ನಾಟಕ ಆಡ್ತಿದ್ದಾರೆ ಅಂತ. ರಾಹುಲ್ ಬಂದು ಸನ್ನೆ ಮಾಡ್ತಾನೆ ರುದ್ರಾಣಿಗೆ, ಅಮ್ಮ ಯಾಕೋ ಅತ್ತೆಗೆ ಡೌಟ್ ಬರೋ ಆಗಿದೆ ಅಮ್ಮ ನಿನ್ನ ಮೇಲೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗ ಅವಳು ಬರ್ತಾಳಲ್ಲ ಅವಾಗ ಅವಳಿಗೂ ಅವರಿಗೂ ಗೊತ್ತಾಗುತ್ತೆ ಬಿಡು ರಾಹುಲ್, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ಮಾಡೆಲಿಂಗ್ಗೆ ಅಂತ ಹೊರಟಿರೋ ಸ್ವಪ್ನಾಗೆ ಎಲ್ಲ ಅವಳಿಗೆ ಏನೇನು ಬೇಕೋ ಅಸಿಸ್ಟೆಂಟು, ಮೇಕಪ್ ಮ್ಯಾನೇಜರು, ಯಾರ್ಯಾರು ಬೇಕೋ ಎಲ್ಲರೂ ಅವಳ ಫಾ ಅವಳ ಬೆನ್ನಿಂದನೇ ಇರ್ತಾರೆ. ನೋಡಿದ್ರೆ ಈ ಕಡೆ ರಾಹುಲ್ ಫೋನ್ ಮಾಡಿ ಬಂದಿದ್ದಾಳ ಅಂತ ಕೇಳ್ತಾರೆ ಆ ಮ್ಯಾನೇಜರ್ ಡೈರೆಕ್ಟರ್ಗೆ. ಹಾಂ ಬಂದಿದ್ದಾರೆ, ಇನ್ನು ಶೂಟ್ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಹೇಳಿ, ನಾನು ಹೇಳೋದ್ನ ನಾನು ಹೇಳೋದ್ನೆಲ್ಲ ಬೋಲ್ಡಾಗಿ ಕಾಣಿಸ್ಬೇಕು ಅವಳು ಅಂತ ಆ ಸೀನ್ನೇ ಫಸ್ಟ್ ಮಾಡಿಸಿ ಅಂತ ಹೇಳಿ ಮಾಡಿಸ್ತಾ ಇರ್ತಾನೆ. ಇನ್ನೀ ಕಡೆ ಕಾವ್ಯ ಕಾವ್ಯ ಅವ್ರ ಮನೇಲಿ ಎಲ್ಲ ಊಟ ವ್ಯವಸ್ಥೆ ಮಾಡಿ ಅವರು, ಅಮ್ಮ ನನ್ಗೆ ಯಾಕೋ ಇವತ್ತು ನಿನ್ನ ಕೈಯಿಂದ ಊಟ ಮಾಡಬೇಕು ಅನ್ನಿಸ್ತಿದೆ, ನೀನೇ ತಿನ್ಸಮ್ಮ ಅಂತ ಕಾವ್ಯ ಕೇಳ್ತಾ ಇರ್ತಾಳೆ. ಕನಕಗೆ ತುಂಬ ಖುಷಿಯಾಗಿ ಮನೆ ಮಂದಿಯವರೆಲ್ಲರೂ ಸೇರಿ ಸಂತೋಷದಿಂದ ಊಟ ಮಾಡ್ತಿರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಸ್ವಪ್ನ ಬರ್ಲಿ, ಸ್ವಪ್ನನ ವಿಚಾರಣೆ ಮಾಡಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಮನೆಯಲ್ಲಿ ಸುಕ್ಕು ಸಂತೋಷವಾಗಿ ಇದ್ದಾಳೆ. ಈಗ ಇಲ್ಲಿ ಸ್ವಪ್ನ ಇಂದ ಮತ್ತೆ ಕನಕಗೆ ಏನಾದ್ರೂ ಗಂಡನ್ ಥರ ಕಾದಿದ್ಯಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.